ಜಾತಿ ಗಣತಿ ಏ ಬಂದೆ ಕೊಟ್ಟೆ ಕೊಡ್ತೀನಿ ಮಾಡೇ ಮಾಡ್ತೀನಿ ಅಂತ. ಈಗೇನಾಯಿತು, ಇಲ್ಲ ಅಂತ ಅಂದರು, ಕ್ಯಾಬಿನೆಟಿಗೆ ಬರ್ತಾ ಇಲ್ಲ ಅದು ಅಂತ. ಸುಮ್ಮನೆ ಕ್ಯಾಬಿನೆಟ್ ಇವರು ಹೈಕಮಾಂಡ್ ಮೇಲೆ ಹೇಳೋದು, ಸಿದ್ದರಾಮಯ್ಯನವರೇ ಕರ್ನಾಟಕದ ಮಟ್ಟಿಗೆ ನೀವೇ ಹೈಕಮಾಂಡು, ಹೈಕಮಾಂಡ್ ನಿಮ್ಗೆ ಹೆದರ್ಕತ್ತದೆ. ಎಷ್ಟು ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ? ಹಾಂ, ಸುಮ್ಮನೆ ಹೈಕಮಾಂಡ್ ಹೆಸರು ಹೇಳ್ತೀರ ನೀವು? ನೋ, ಸುಮ್ಮನೆ ಗಂಡಸಲ್ಲಪ್ಪ ನೀನು, ಸುಮ್ಮನೆ ಒಂಥರ ಉತ್ತರನ ಪೌರುಷ ಎಲ್ಲದಕ್ಕೂ ಮಾಡೇ ಮಾ. ಹತ್ತು ವರ್ಷ ಆಯ್ತಲ್ರಿ, ಹತ್ತು ವರ್ಷ ಆಯಿತು ಜಾತಿ ಜನಗಣತಿ. ಕಾಂತರಾಜ್ ಆಯೋಗ ವರದಿ ಕೊಟ್ಟು ಸರ್ಕಾರಕ್ಕೆ ಹತ್ತು ವರ್ಷ ಆಯಿತು, ಅದನ್ನ ಮುಟ್ಟು ನೋಡಲಿಲ್ಲ ನೀವು. ಈಗ ನಾ ಜಾರಿಗೆ ತರ್ತೀನಿ. ನಿಮ್ಗೇನಪ್ಪ ಅಂದರೆ ಇದು ಒಂಥರ ಅಸ್ತ್ರ ನಿಮಗೆ. ನಿಮ್ಮ ಬುಡಕ್ಕೆ ಬೆಂಕಿ ಬಿದ್ದಾಗ ಇಲ್ಲ ಅಹಿಂದ ಇಲ್ಲ ಜಾತಿ ಜನಗಣತಿ ಇದನ್ನು ತೊಗೊಂಡು ಹೋಗ್ತೀರ ನೀವು. ಬೇರೆ ಟೈಮಲ್ಲಿ ಏನಿಲ್ಲ ನಿಮ್ಮದು. ಹಾಗಾಗಿ ಇದು ಸುಮ್ಮನೆ ಮಾಡ. ಈಗ ದೇವರಾಜರ ಹಾವನೂರು ವರದಿಯನ್ನು ಸ್ವೀಕಾರ ಮಾಡದೆ ಹೋಗಿದ್ರು ಅವತ್ತಿನ ದಿವಸಕ್ಕೆ, ಅವತ್ತು ಹೀಗೆ ಆಯಿತು. ದೇವರಾಜರ್ಸ್ ಕಾಲದಲ್ಲೂ ಮೊದಲೇ ಅದನ್ನು ಬಿಡುಗಡೆ ಮಾಡಿಬಿಟ್ರು ಮೆಂಬರ್ಗಳೇ ಮೆಂಬರ್ಗಳೇ ಕೆ ಎಚ್ ಪಾಟೀಲ್ನ ಚಿತಾವಣೆ ಮೇಲೆ ಒಂದು ಮೂರು ನಾಲ್ಕು ಜನ ರಿಲೀಸ್ ಮಾಡಿಬಿಟ್ರು. ಆದರೂ ದೇವರಾಜರ್ಸ್ ಕುಗ್ಲಿಲ್ಲ, ಹಾವನೂರು ವರದಿಯನ್ನು ಬಿಡುಗಡೆ ಮಾಡಿದ್ರು. ಭಾಳ ಜನ ಹುಡುಗರಿಗೆ ಇವತ್ತಿನ ದಿವಸ ಎ ಸಿ ಡಿ ಸಿ ಏನೆಲ್ಲ ಆಗಿದ್ದಾರೆ, ಅದು ಕಾರಣ ಅದು. ಆಮೇಲಿಂದ ಚಿನ್ನಪ್ಪ ರೆಡ್ಡಿ ಇರ್ಬೋದು, ವೆಂಕಟಸ್ವಾಮಿ ವರದಿ ಇರ್ಬೋದು, ಸರ್ಕಾರಗಳು ಬ ಸರಿಯಾಗಿ ನಡ್ಕೊಂಡಿದ್ದಾವೆ. ಆದರೆ ನೀವು ಇದನ್ನು ಸುಮ್ಮನೆ ಬರೀ ನಿಮ್ಮ ಅಸ್ತ್ರ ಇದು, ನಿಮ್ಮ ನಿಮ್ಮ ಒಂಥರ ನಿಮ್ಮ ರಕ್ಷಣೆಗಾಗಿ ಇದು ಇಟ್ಕೊಂಡ್ಬಿಟ್ಟಿದ್ರಿ. ಅಹಿಂದ ಏನು ಕಡ್ದೆ ತಾಕಿದ್ರಿ ಅಹಿಂದಕ್ಕೆ, ಏನು ಮಾಡಿದ್ರಿ ಅಹಿಂದಕ್ಕೆ? ಅಹಿಂದ ಅವ್ರು ನಿಮ್ಮ ಸ್ವಂತ ಜಾತಿಯವ್ರಿಗೆ ಏನು ಮಾಡಲಿಲ್ಲ. ಕುರುಬ ಸಮುದಾಯಕ್ಕೆ ಕುರುಬರು ತನು ಮನ ಧನ ಅರ್ಪಣೆ ಆಯಿತು ನಿಮಗೆ. ಏನು ಮಾಡಿದ್ರಿ? ಒಂದು ಮೆಡಿಕಲ್ ಕಾಲೇಜ್ ಕೊಡೋಕ್ಕೆ ಯೋಗ್ಯತೆ ಇಲ್ಲ ನಿಮ್ಗೆ, ಒಂದು ಇಂಜಿನಿಯರ್ ಕಾಲೇಜ್ ಕೊಡಲಿಲ್ಲ ಒಂದು. ಯಾವ ರೀತಿನಲ್ಲ ಅವನು ಯಾರು ಒಬ್ಬನ ಇಟ್ಕೊಂಡಿದ್ರ ಮಂತ್ರಿ ಕುರುಬ, ಅವ್ನು ಕುರುಬರು ರೆಪ್ರೆಸೆಂಟೇಟಿವ್ ಅವನು, ಬೈರತಿ ಸುರೇಶ ಕುರುಬರು ರೆಪ್ರೆಸೆಂಟೇಟಿವ್ ಏನ್ರಿ ಇವನು? ಥೂ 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 ಥೂರ. ಹಾಗಾಗಿ ತಾವು ಈ ಜಾತಿ ಜನಗಣತಿಯನ್ನು ಹೇಡಿತನ ಬಿಟ್ಟು ಮಾಡಿ, ರಿಸೀವ್ ಮಾಡಿ, throw it to the general public for a vast discussion. ಡಿಸ್ಕಷನ್ನೇ ಆಗ್ತಾ ಇಲ್ಲ ಇದು, ಜನರಿಗೂ ಗೊತ್ತಾಗ್ತಾ ಇಲ್ಲ ಅದೇನಿದೆ ಅದರೊಳಗಡೆ ಅಂತೇಳಿ ಸುಮ್ಮನೆ ಬಿಡೋದು ಅಂತ ಕಡೆ. ಕಾಂತರಾಜ್ ವರದಿ ಬಿಡ್ತೀನಿ, ಇದು ವರದಿ ಬಿಡ್ತೀನಿ, ಅದು ಏನಿಲ್ಲ. ಬಟ್ ನೀವೇ ಓದಿದ್ದೀರೋ ಇಲ್ಲೋ ನನಗೆ ಈ ಭಾಳ ಡೌಟ್ ಅದು. ನೀವು ಓದೇ ಇಲ್ಲ ಅಂತ ಕಾಣ್ತೀವಿ Siddaramaiah, you have not studied.
ಈ ದಿನ ಜಾತಿ ಜನಗಣತಿನ. ಹಾಗಾಗಿ ಬರೇ ಬುರಾಲ್ ಬಿಟ್ಕೊಂಡು ಸುಳ್ಳು ಹೇಳ್ಕೊಂಡು ಹಾಂ ಇದು ಶೋಭಾಯಮಾನ ಅಲ್ಲ ನಿಮಗೆ, ಶೋಭಾಯಮಾನ ಅಲ್ಲ ಬಿಡಿ. ಇನ್ನೇನೋ ಕೊನೆಯಲ್ಲಿ ಕೂತಿದ್ದೀರಿ, ಇದು ಎಂತೆಂಥದ್ದಾಗುತ್ತೋ ಏನು ಕಥೆನಾಗುತ್ತೋ ಬಿಡ್ರಿ ಅಂತ ಕಡೆ. ಹಾಂ, ಭಾಳ ಇನ್ನೇನೋ ಹೇಳ್ಬೇಕಂತಿದ್ದೆ ಸರ್. ಜಾತಿ ಜನಗಣತಿ, ಆಮೇಲೆ ಇದು ಯಾವುದಪ್ಪ,
ಗೋಮಾತೆ ಗೋಮಾತೆ.
ಆ ಆ ಬಿಡಿ ಅದು. ಹಾಂ, ಇದು ಅಲ್ಲ ರೀ, ಸರ್ಕಾರದ ಅಯ್ಯೋ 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 ಕೆಚ್ಚಲು ಕೂಗಿ ಎತ್ತು ಕೊಟ್ಟೋಯ್ತಲ್ರಿ ಗೋವುಗಳ ಕೆಚ್ಚಲು. ಮತ್ತು ಏನು ನಿಮ್ಮ ಸರ್ಕಾರ, ಸರ್ಕಾರನೇ ಇಲ್ಲ ನ್ಯಾಯವಾಗಿ ಇಲ್ಲಿ. ಗೋಮಾತೆ ಗೋಮಾತೆ ಅದನ್ನ ಕೆಚ್ಚಲು ಕೂಗ್ತಾರಲ್ರಿ. ಅಯ್ಯಯ್ಯೋ ದೇವ, ನಾವು ಪೂಜೆ ಮಾಡೋ ದೇವರವಳು. ಯಾವುದೇ ಹಬ್ಬ ಹರಿದಿನಗಳಲ್ಲಿ ಅವಳಿಗೆ ಎಲ್ಲ ಕೊಟ್ಟು ಆಮೇಲೆ ಜನ ಊಟ ಬಿಟ್ಟಿದ್ದಿನ ಪ್ರಸಾದ ಅಂತ ಊಟ ಮಾಡ್ತಾರೆ ಗೋವಿಂದು ಹಸುದು. ಅಂಥದ್ದನ್ನು ನೀವು ಈ ಮಟ್ಟಕ್ಕೆ ತಂದಿಟ್ಟಿದ್ದೀರಲ್ಲ ಸಿದ್ದರಾಮಯ್ಯ. ಅಯ್ಯೋ ದೇವ, ಅಯ್ಯೋ ದೇವ. ಆ ಇಲ್ಲಿ ಡಿ ಸಿಗೆ ರೋಪ್ ಹಾಕ್ತೀರ, ಎರಡು ಕಮಿಷನರ್ ಮುಟ್ಟಕ್ಕೆ ಯೋಗ್ಯತೆ ಇಲ್ಲ ನಿಮಗೆ. ಮೂಡ ಕಮಿಷನರ್ ತೆಗಿಯೋಕ್ಕಾಗಿಲ್ಲ ನೀವಿನ್ನ. ಇದೇನಾ ಧೈರ್ಯ? ನಿಮ್ಮೂರಲ್ಲಿ mysuru ಲ್ಲಿ mysuru ಲ್ಲಿ ಲೂಟಿ ಮಾಡಿದಂಥ ಅಧಿಕಾರಿಗಳನ್ನ ಸುಮಾರು ಐದು ಸಾವಿರ ಕೋಟಿ ರೂಪಾಯಿ ನುಂಗಿರುವಂಥವ್ರನ್ನ, ಸಾವಿರಾರು ಸೈಟ್ಗಳನ್ನ ನುಂಗಿರುವಂಥವ್ರನ್ನ ಅವ್ರನ್ನ ಮುಟ್ಟಕ್ಕೆ ಹೆದರ್ಕೊಂಡ್ಬಿಟ್ರೆ ನೀವು ಅಲ್ಲಿ ಯಾರೋ ಪಾಪ ಡಿ ಸಿಗೆ ರೋಪ್ ಹಾಕ್ತೀರ ಹೋಗಿ ನೀವು ಹಾಕ್ರಿ. ಮತ್ತು ಇಲ್ಲಿ mysuru ಲ್ಲಿ ಮುಟ್ಟಕ್ಕೆ ಯೋಗ್ಯತೆ ಆಗಲಿಲ್ಲ ನಿಮಗೆ. ಯಾಕೆ ನೀವು ಅದನ್ನೇ ಮಾಡಿರ್ತೀರ, ಅವನೇನು ಹೊಡೆದ ಅದನ್ನು ಈಸ್ಕೊಂಡಿರ್ತೀರ ನೀವು. ಹಾಂ, mysuru ಕತೆ ಏನಾಯಿತು? ಯಾ ಏನಾಯಿತು? ಒಂದು ದಿವಸ ಮಾತಾಡಲಿಲ್ವಲ್ರಿ ಸಿದ್ದರಾಮಯ್ಯ ನೀವು ಮೂಡ ಬಗ್ಗೆ. ಮೂಡಾದಲ್ಲಿ ಆಗಿರ್ತಕ್ಕಂಥ ಬಡವ್ರಿಗಾದಂಥ ಅನ್ಯಾಯ, ಜನರಿಗಾದಂಥ ಅನ್ಯಾಯ. ಅಯ್ಯೋ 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 ಅಯ್ಯೋ, ಸಾವಿರ ರೂಪಾಯಿ ಒಂದು ಸೈಟೇ ಗೊತ್ತಾ ಸರ್ ನಿಮಗೆ ಸ್ನೇಹಿತರೆ? ಸಾವಿರ ರೂಪಾಯಿ ಒಂದು ಸೈಟ್ ರೀ. ಯಾವುದು? Fifty by eighty. ಅವ್ರ ಹೆಂಡ್ತಿಗೆ ಎಷ್ಟು ರೂಪಾಯಿ ಕೊಟ್ಟಿದ್ದಾರೆ ಒಂದು ಸೈಟ್ಗೆ? ಆಲ್ಟರ್ನೇಟಿವ್ ಸೈಟ್ ಹದಿನಾಲ್ಕು ಸೈಟ್ಗೆ ಎಷ್ಟು ರೀ? ಇಪ್ಪತ್ತೊಂದು ಸಾವಿರ.
ಹದಿನಾಲ್ಕು ಸೈಟ್ಗೆ ಇಪ್ಪತ್ತೊಂದು ಸಾವಿರ, ಸಾವಿರ ಚಿಲ್ಲರೆ ರೂಪಾಯಿ. ಅಬ್ಬಬ್ಬಬ್ಬಬ್ಬ, ಸಿದ್ದರಾಮಯ್ಯನ ಕಾಲ ಅಂದರೆ ವಿಜಯನಗರ ಸಾಮ್ರಾಜ್ಯ ಇದು. ಆದ ಬೀದಿಲೆಲ್ಲ ಚಿನ್ನ ಬೆಳ್ಳ ವಜ್ರ ವೈಡೂರ್ಯ ಮಾರ್ತಿದ್ರಂತೆ. ಹಂಗೆ ಸಿದ್ದರಾಮಯ್ಯ ಕಾಲದಲ್ಲಿ ಸಾವಿರ ಚಿಲ್ಲರೆ ರೂಪಾಯಿ ಒಂದು ಸೈಟ್, ಫಿಫ್ಟಿ ಏಯ್ಟಿ, ಎರಡು ಕೋಟಿ ರೂಪಾಯಿ ಸೈಟು ಸಾವಿರ ರೂಪಾಯಿ. ಹತ್ತೆರಿಕೆ. ಅಯ್ಯೋ, ನಿಮ್ಮ ಯೋಗ್ಯತೆಗಷ್ಟು ಬೆಂಕಿ ಆಗ್ತು, ನಿಮ್ಮ ಆಡಳಿತಕ್ಕಷ್ಟು ಬೆಂಕಿ ಆಗ್ತು. ಹೋಗ್ರಿ ಅಂತ ಕಡೆ. ಹಾಂ, ಇವೆಲ್ಲ ಏನ್ರಿ, ಥೂ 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 ಥೂ. ಆದ್ದರಿಂದ ನಾನು ಸಿದ್ದರಾಮಯ್ಯನವ್ರನ್ನ ಎರಡನೇ ಬಾರಿ ನೀವು ಮುಖ್ಯಮಂತ್ರಿ ಆಗಿರುವಂಥ, ನಿಮ್ಮ ಎರಡನೇ ಬಾರಿಯ ಮುಖ್ಯಮಂತ್ರಿ ಈಗಾಗಲೇ ಇಪ್ಪತ್ತು ತಿಂಗಳು ಕಳೀತಾ ಇದೆ, ನೀವು ಇಪ್ಪತ್ತು ತಿಂಗಳು ಕಳೀತಾ ಇದೆ. ಆಮೇಲೆ ನಿಮ್ಮ ಶಿಷ್ಯರಿಗೆ ಹೇಳಿ, ನೀವು ಯಾರು ಕೇಳ್ತಾವ್ರು ಇವ್ರನ್ನ? ಸಿದ್ದರಾಮಯ್ಯ ಐದು ವರ್ಷಗಳ ಅಬಾಧಿತ, ಯಾರಪ್ಪ ಕೇಳೋರು ನಿಮ್ಮನ್ನ? ಕೆಲವು ಚೇಲ ಮಂತ್ರಿಗಳಿದ್ದಾರೆ, ನಿಮ್ಮನ್ನು ಕೇಳಿದವ್ರು ಯಾರು? ಯಾರು ಕೇಳ್ತಾವ್ರ? ಜನ ಸಿದ್ದರಾಮಯ್ಯ ಎಷ್ಟು ದಿವಸ ಇರ್ತಾರೆ ಸಿ ಎಂ ಆಗಿ? ನೀವು ನೀವೇ ನೀವು ನೀವೇ ಮೀಡಿಯಾದವ್ರು ಕರೆಯೋದು ಸಿದ್ದರಾಮಯ್ಯನ ಅಬಾಧಿತ ಐದು ವರ್ಷಗಳು ಅವರೇ ಮುಖ್ಯಮಂತ್ರಿ ಅಂತ. ಒಂಥರ ಏನು ಈ ಹಂಗಂದ್ರೆ ಏನೋ ತೆಗಿತಾವ್ರೆ ಅಂತ ಅರ್ಥ ಆಯ್ತು ನಿಮ್ಮನ್ನು. What does it mean? It mean it mean you are going to be disturbed.